ವೀಕ್ಷಕರೇ ನಮಸ್ಕಾರ. ತಮ್ಮ ಪರಿಚಯ ವಾಹಿನಿಗೆ ಸುಸ್ವಾಗತ. ಆತ್ಮೀಯರೇ, ತಮಗೆಲ್ಲ ತಿಳಿದಿರುವಂತೆ ಸೂರ್ಯಪುತ್ರರಾದ ಶನೈಶ್ಚರರು ಅಧಿಕ ಶಕ್ತಿಯನ್ನು ಹೊಂದಿರುವಂತಹ ದೇವರಾಗಿದ್ದಾರೆ. ಶನಿದೇವರ ಪ್ರತೀಕವೇ ಶನಿಗ್ರಹ. ಪ್ರತಿಯೊಬ್ಬರ ಜಾತಕದಲ್ಲಿ ಶನಿದೇವರು ವಿಭಿನ್ನ ಸ್ಥಾನವನ್ನು ಪಡೆದುಕೊಂಡಿರುತ್ತಾರೆ. ಶನೈಶ್ಚರರಿಗೆ ಸಂಬಂಧಿಸಿದಂತೆ ವ್ಯಕ್ತಿಯು ಜೀವನದಲ್ಲಿ ಶನಿದೆಸೆ, ಸಾಡೇಸಾತಿ, ಪಂಚಮ ಶನಿ, ಅಷ್ಟಮ ಶನಿ, ಶನಿಯ ವಕ್ರದೃಷ್ಟಿ ಸೇರಿದಂತೆ ಇನ್ನಿತರ ಸಂಧಿಕಾಲಗಳನ್ನು ಅನುಭವಿಸಬೇಕಾಗುತ್ತದೆ. ಈ ಸಂಧಿಕಾಲಗಳಲ್ಲಿ ವ್ಯಕ್ತಿಯು ಜೀವನದಲ್ಲಿ ಸಾಕಷ್ಟು ಸಂಕಷ್ಟಗಳನ್ನು ಎದುರಿಸಬೇಕಾಗುತ್ತದೆ. ಈ ಸಮಯದಲ್ಲಿ ವ್ಯಕ್ತಿ ಆರೋಗ್ಯ ಸಮಸ್ಯೆಗಳನ್ನು ಎದುರಿಸಬಹುದು, ವ್ಯವಹಾರಗಳಲ್ಲಿ ನಷ್ಟವನ್ನು ಅನುಭವಿಸಬಹುದು ಅಥವಾ ಸಂಬಂಧಗಳಲ್ಲಿ ವೈಫಲ್ಯವನ್ನು ಅನುಭವಿಸಬಹುದು. ಸುಖದಲ್ಲಿ ಇರುವ ಮನುಷ್ಯ ಶನೈಶ್ಚರರ ಪ್ರಭಾವಕ್ಕೆ ಒಳಗಾಗಿ ದುಃಖದ ಕೂಪಕ್ಕೆ ಬಿದ್ದಾಗ ದಿಕ್ಕೇ ತೋಚದಂತಾಗುತ್ತದೆ. ಈ ರೀತಿ ಶನೈಶ್ಚರರ ಪ್ರಭಾವಕ್ಕೆ ಒಳಗಾದಾಗ ಉಂಟಾಗುವಂತಹ ಅಹಿತಕರ ಸಂಗತಿಗಳಿಂದ ದೂರವಿರಲು ಪಾಲನೆ ಮಾಡಬೇಕಾಗಿರುವಂತಹ ಕೆಲವು ಪರಿಹಾರ ಕ್ರಮಗಳನ್ನು ವೇದ ಪುರಾಣಗಳು ನಮಗೆ ತಿಳಿಸಿಕೊಡುತ್ತವೆ. ಶನಿದೋಷವಿದ್ದರೆ ಅಥವಾ ಪಂಚಮ ಶನಿ, ಅಷ್ಟಮ ಶನಿ, ಸಾಡೇಸಾತಿ ನಡೆಯುತ್ತಿದ್ದರೆ ಈ ಪರಿಹಾರ ಕ್ರಮಗಳನ್ನು ಅನುಸರಿಸಿ ಶನೈಶ್ಚರರ ದುಷ್ಪರಿಣಾಮಗಳನ್ನು ನಾವು ತಗ್ಗಿಸಿಕೊಳ್ಳಬಹುದು. ಈ ಪರಿಹಾರ ಕ್ರಮಗಳು ಶೀಘ್ರ ಫಲಪ್ರದವಾಗಿರುತ್ತವೆ. ಸಾಡೇಸಾತಿಗೆ ಪರಿಹಾರೋಪಾಯಗಳು: ಎಳ್ಳು ಬತ್ತಿ ದೀಪ. ಶನೈಶ್ಚರರ ದುಷ್ಪರಿಣಾಮಗಳಿಂದ ತಪ್ಪಿಸಿಕೊಳ್ಳಲು ಶನಿವಾರಗಳಂದು ಶನಿದೇವರ ದೇಗುಲಗಳಿಗೆ ತೆರಳಿ ಎಳ್ಳು ಬತ್ತಿಯಿಂದ ದೀಪವನ್ನು ಬೆಳಗಬೇಕು. ಸುಮಾರು 9 ಎಳ್ಳು ಬತ್ತಿಗಳಿಂದ ದೀಪವನ್ನು ಬೆಳಗಬೇಕು. ಅಂದರೆ ಕಪ್ಪು ವಸ್ತ್ರದಲ್ಲಿ ಸ್ವಲ್ಪ ಎಳ್ಳನ್ನು ಹಾಕಿ ಕಪ್ಪು ದಾರದಿಂದ 9 ಗಂಟುಗಳನ್ನು ಹಾಕಿ ಬತ್ತಿಯನ್ನು ಕಟ್ಟಿಕೊಳ್ಳಬೇಕು. ನಂತರ ಅದನ್ನು ಎಳ್ಳೆಣ್ಣೆಯಲ್ಲಿ ಮುಳುಗಿಸಿ ಶನಿ ದೇಗುಲಗಳಿಗೆ ತೆರಳಿ ಶನೈಶ್ಚರರ ಮುಂದೆ ದೀಪವನ್ನು ಬೆಳಗಿಸಬೇಕು. ಇದು ಶನೈಶ್ಚರರ ಕೆಟ್ಟ ಪರಿಣಾಮಗಳನ್ನು ತಪ್ಪಿಸಲು ಮಾಡಬೇಕಾಗಿರುವಂತಹ ಸುಲಭ ಮಾರ್ಗೋಪಾಯ. ದಾನ ಧರ್ಮಗಳನ್ನು ಮಾಡುವುದು. ಶನಿವಾರಗಳಂದು ಶನೈಶ್ಚರರಿಗೆ ಪ್ರಿಯವಾದಂತಹ ಕೆಲವು ವಸ್ತುಗಳನ್ನು ದಾನ ಮಾಡಿದರೆ ಶನೈಶ್ಚರರಿಗೆ ಸಂತಸವಾಗುತ್ತದೆ. ಶನಿದೇವರಿಗೆ ಕಪ್ಪು ಬಣ್ಣವೆಂದರೆ ಬಹಳ ಇಷ್ಟ.
ಹಾಗಾಗಿಯೇ ಶನಿವಾರಗಳಂದು ಕಪ್ಪು ಬಣ್ಣದ ವಸ್ತ್ರ, ಎಳ್ಳು, ಕಪ್ಪು ಉದ್ದು, ಕಬ್ಬಿಣದ ಪಾತ್ರೆ, ಸಾಸಿವೆ ಎಣ್ಣೆ, ಎಳ್ಳಿನ ಎಣ್ಣೆ ಇವುಗಳನ್ನು ದಕ್ಷಿಣೆ ಸಹಿತ ಸತ್ಪಾತ್ರರಿಗೆ ದಾನ ಮಾಡಬೇಕು. ವಾಯುಪುತ್ರ ಆಂಜನೇಯ ಸ್ವಾಮಿಯ ಆರಾಧನೆ ಮಾಡುವುದು. ಆಂಜನೇಯ ಸ್ವಾಮಿಯ ಭಕ್ತಾದಿಗಳಿಗೆ ತೊಂದರೆಯನ್ನು ನೀಡುವುದಿಲ್ಲ ಎಂದು ಸ್ವತಃ ಶನೀಶ್ವರರೇ ಆಂಜನೇಯ ಸ್ವಾಮಿಗೆ ಮಾತನ್ನು ನೀಡಿದ್ದಾರೆ. ಆದ್ದರಿಂದ ಶನಿ ದೋಷವಿರುವಾಗ ಆಂಜನೇಯ ಸ್ವಾಮಿಯನ್ನು ಆರಾಧಿಸುವುದು, ಸುಂದರಕಾಂಡ, ಹನುಮಾನ್ ಚಾಲೀಸವನ್ನು ಪಠಣ ಮಾಡುವುದು, ಮಂಗಳವಾರ ಹಾಗೂ ಶನಿವಾರಗಳಂದು ಆಂಜನೇಯ ಸ್ವಾಮಿಯ ಆಲಯಕ್ಕೆ ತೆರಳಿ ವಿಶೇಷ ಪೂಜೆಯನ್ನು ಸಲ್ಲಿಸುವುದನ್ನು ಮಾಡಿದರೆ ಶನಿದೇವರು ಸಂತುಷ್ಟರಾಗುತ್ತಾರೆ. ಶನಿವಾರಗಳಂದು ಆಂಜನೇಯ ಸ್ವಾಮಿಯ ಆಲಯಗಳಲ್ಲಿ ತೈಲ ಸಮರ್ಪಣೆಯನ್ನು ಮಾಡಬೇಕು. ಶನಿ ಸ್ತೋತ್ರ ಹಾಗೂ ಶನಿ ಮಂತ್ರ ಪಠಣ ಮಾಡುವುದು. ಶನಿಶ್ಚರರ ಕೆಟ್ಟ ದೃಷ್ಟಿ ಹಾಗೂ ಪ್ರಭಾವದಿಂದ ಪಾರಾಗಲು ಶನಿಶ್ಚರರ ಮಂತ್ರಗಳನ್ನು ನಿಯಮಿತವಾಗಿ ಪಠಣ ಮಾಡಬೇಕು. ಓಂ ಶಂ ಶನೈಶ್ಚರಾಯ ನಮಃ ಎಂಬ ಮಂತ್ರವನ್ನು ದಿನಕ್ಕೆ 108 ಬಾರಿಯಂತೆ ನಿಯಮಿತವಾಗಿ ನಾವು ಪಠಣ ಮಾಡುವುದರಿಂದ ಎಲ್ಲ ಶನಿ ದೋಷಗಳು ದೂರಾಗುತ್ತವೆ. ನವಗ್ರಹ ಸ್ತೋತ್ರದ ಶನೈಶ್ಚರರ ಮಂತ್ರವಾದಂತಹ ನೀಲಾಂಜನ ಸಮಾಭಾಸಂ ರವಿಪುತ್ರಂ ಯಮಾಗ್ರಜಂ ಛಾಯಾ ಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನೈಶ್ಚರಂ ಅನ್ನು 108 ಬಾರಿ ಪಠಣ ಮಾಡಬೇಕು. ಅಷ್ಟೇ ಅಲ್ಲದೆ ಪಿಪ್ಪಲಾದ ವಿರಚಿತ ಶನಿ ಸ್ತೋತ್ರ, ದಶರಥ ಮಹಾರಾಜರು ಬರೆದ ಶನಿ ಸ್ತೋತ್ರ ಹಾಗೂ ಶನಿ ಚಾಲೀಸಗಳನ್ನು ಭಕ್ತಿಯಿಂದ ನಿತ್ಯವೂ ಪಠಣ ಮಾಡಬೇಕು. ಈ ಸ್ತೋತ್ರಗಳನ್ನು ಪ್ರತಿನಿತ್ಯವೂ ಪ್ರಾತಃ ಕಾಲದಲ್ಲಿ ಶುಚಿರ್ಭೂತರಾಗಿ ಶ್ರೀ ಶನಿದೇವರ ಸನ್ನಿಧಿಯಲ್ಲಿ, ಆಂಜನೇಯ ಸ್ವಾಮಿಯ ಆಲಯದಲ್ಲಿ, ಅಶ್ವತ್ಥ ವೃಕ್ಷ ಅಥವಾ ಶಮಿ ವೃಕ್ಷಗಳ ಸನ್ನಿಧಿಯಲ್ಲಿ ಪಾರಾಯಣ ಮಾಡುವುದು ಶ್ರೇಯಸ್ಕರವಾಗಿರುತ್ತದೆ. ಈ ರೀತಿ ಸಾಧ್ಯವಾಗದಿದ್ದಲ್ಲಿ ನಿತ್ಯವೂ ಮನೆಯಲ್ಲಿ ಮತ್ತು ಶನಿವಾರಗಳಂದು ಮಾತ್ರ ಆಲಯಗಳಲ್ಲಿ ಈ ಸ್ತೋತ್ರಗಳನ್ನು ಪಾರಾಯಣ ಮಾಡಬಹುದು. ಕಪ್ಪು ಬಣ್ಣದ ಬಟ್ಟೆಯನ್ನು ಧರಿಸಬೇಕು. ಕಪ್ಪು ಶನೈಶ್ಚರರ ಬಣ್ಣ. ಹಾಗಾಗಿಯೇ ಶನಿವಾರ ಕಪ್ಪು ಅಥವಾ ನೀಲಿ ಬಣ್ಣದ ಬಟ್ಟೆಯನ್ನು ಧರಿಸಬೇಕು. ಕಪ್ಪು ಬಣ್ಣ ಶನೈಶ್ಚರರಿಗೆ ಪ್ರಿಯವಾದ ಬಣ್ಣವಾದ್ದರಿಂದ ಒಳ್ಳೆಯ ಪರಿಣಾಮಗಳು ಉಂಟಾಗುತ್ತವೆ. ಆದರೆ ಶನಿವಾರಗಳಂದು ಚರ್ಮದ ವಸ್ತುಗಳು ಹಾಗೂ ಕಪ್ಪು ಬಟ್ಟೆಯನ್ನು ಖರೀದಿ ಮಾಡಬಾರದು. ಅರಳಿ ಮರ ಹಾಗೂ ಶಮಿ ವೃಕ್ಷಕ್ಕೆ ಪ್ರದಕ್ಷಿಣೆಯನ್ನು ಮಾಡುವುದು. ಶನಿ ದೋಷದ ಕಂಟಕದಿಂದ ಮುಕ್ತಿಯನ್ನು ಪಡೆದುಕೊಳ್ಳಲು ಪ್ರತಿನಿತ್ಯ ಅಥವಾ ಕನಿಷ್ಠ ಪಕ್ಷ ಶನಿವಾರದಂದು ಪ್ರಾತಃ ಕಾಲದಲ್ಲಿ ಅಶ್ವತ್ಥ ವೃಕ್ಷಕ್ಕೆ ಪ್ರದಕ್ಷಿಣೆಯನ್ನು ಮಾಡಿ ನಮಸ್ಕಾರವನ್ನು ಮಾಡಬೇಕು. ಜೊತೆಗೆ ಅಶ್ವತ್ಥ ವೃಕ್ಷಕ್ಕೆ ನೀರನ್ನು ಅರ್ಪಣೆ ಮಾಡಬೇಕು. ಇದು ಅತಿ ಫಲಪ್ರದವಾದಂತಹ ಮಾರ್ಗೋಪಾಯವಾಗಿದೆ. ಶಮಿ ವೃಕ್ಷ ಶನಿದೇವರ ವೃಕ್ಷವಾಗಿದೆ. ಪ್ರತಿ ಶನಿವಾರಗಳಂದು ಶಮಿ ವೃಕ್ಷಕ್ಕೆ ನೀರನ್ನು ಅರ್ಪಿಸಿ ಪ್ರದಕ್ಷಿಣೆಯನ್ನು ಮಾಡಿ ಶಮಿಗಿಡದ ಕೆಳಗೆ ಎಳ್ಳೆಣ್ಣೆ ದೀಪವನ್ನು ಬೆಳಗಿ ಪೂಜೆಯನ್ನು ಮಾಡುವುದರಿಂದ ಶನಿದೇವರ ಅಶುಭ ಪರಿಣಾಮಗಳಿಂದ ಮುಕ್ತಿ ದೊರೆಯುತ್ತದೆ.
ಶಮಿ ವೃಕ್ಷವಿರುವ ಮನೆಯಲ್ಲಿ ಶನಿದೇವರ ದಯೆ ಸದಾಕಾಲವಿರುತ್ತದೆ. ತಾಮಸ ಗುಣವಿರುವ ಪದಾರ್ಥವನ್ನು ತ್ಯಜಿಸಬೇಕು. ಶನಿಶ್ಚರರ ಪ್ರಭಾವವಿರುವ ಸಮಯದಲ್ಲಿ ವ್ಯಕ್ತಿ ಮದ್ಯಪಾನ, ಧೂಮಪಾನಗಳಂತಹ ಹವ್ಯಾಸಗಳನ್ನು ತ್ಯಜಿಸಬೇಕು. ಮದ್ಯ ಅನ್ಯಾಯದ ಅಧಿಪತಿ ಎಂದು ಪರಿಗಣಿಸಲ್ಪಡುತ್ತದೆ. ಮದ್ಯಪಾನ ಹಾಗೂ ಧೂಮಪಾನಗಳನ್ನು ಶನಿದೇವರು ದ್ವೇಷಿಸುತ್ತಾರೆ. ಈ ವಸ್ತುಗಳ ಸೇವನೆಯನ್ನು ಮಾಡುವವರಿಗೆ ಶನಿದೇವರು ಶಿಕ್ಷೆಯನ್ನು ನೀಡುತ್ತಾರೆ. ಹಾಗಾಗಿಯೇ ಶನಿದೇವರನ್ನು ಮೆಚ್ಚಿಸಲು ವ್ಯಕ್ತಿ ಇಂತಹ ಕೆಟ್ಟ ಚಟಗಳಿಂದ ದೂರವಿರಬೇಕು, ಪ್ರಾಮಾಣಿಕರಾಗಿರಬೇಕು. ವ್ಯಕ್ತಿಯ ಕರ್ಮಗಳು ಉತ್ತಮವಾಗಿದ್ದರೆ ಶನೀಶ್ಚರರು ಒಳ್ಳೆಯ ಪ್ರಭಾವವನ್ನೇ ಬೀರುತ್ತಾರೆ. ಯಾರಿಗೂ ತೊಂದರೆಯನ್ನು ನೀಡದ, ಮೋಸವನ್ನು ಮಾಡದ ಪ್ರಾಮಾಣಿಕ ವ್ಯಕ್ತಿಗಳಿಗೆ ಶನೀಶ್ಚರರು ಯಾವುದೇ ಅಡೆತಡೆಗಳನ್ನು ಉಂಟು ಮಾಡುವುದಿಲ್ಲ. ಬದಲಿಗೆ ಜೀವನದಲ್ಲಿ ಉತ್ತುಂಗದ ಸ್ಥಾನವನ್ನು ಪಡೆದುಕೊಳ್ಳಲು ಸಹಾಯವನ್ನು ಮಾಡುತ್ತಾರೆ. ಆದ್ದರಿಂದ ಜೀವನದಲ್ಲಿ ಪ್ರಾಮಾಣಿಕರಾಗಿರಬೇಕು. ಲಂಚವನ್ನು ನೀಡುವುದು, ಲಂಚವನ್ನು ಪಡೆದುಕೊಳ್ಳುವುದು, ಇತರರನ್ನು ನಿಂದಿಸುವುದು, ಸುಳ್ಳನ್ನು ಹೇಳುವುದು, ಮಹಿಳೆಯರನ್ನು ನಿಂದಿಸುವುದನ್ನು ಮಾಡಲೇಬಾರದು. ನ್ಯಾಯದೇವರಾದಂತಹ ಶನೀಶ್ಚರರು ಈ ರೀತಿಯ ಕೃತ್ಯವನ್ನು ಮಾಡಿದವರಿಗೆ ಸೂಕ್ತ ಶಿಕ್ಷೆಯನ್ನು ನೀಡುತ್ತಾರೆ. ಶನೀಶ್ಚರರಿಗೆ ಎಕ್ಕದ ಹೂವನ್ನು ಅರ್ಪಣೆ ಮಾಡುವುದು. ಶನಿ ದೋಷವಿದ್ದರೆ ಪ್ರತಿ ಮಂಗಳವಾರ ಮತ್ತು ಶನಿವಾರ ಬಿಳಿ ಎಕ್ಕದ ಹೂವಿನಿಂದ ಹಾರವನ್ನು ತಯಾರಿಸಿ ಅದನ್ನು ಆಂಜನೇಯ ಸ್ವಾಮಿ ಅಥವಾ ಶನಿ ಪರಮಾತ್ಮರಿಗೆ ಅರ್ಪಣೆ ಮಾಡಬೇಕು. ಶನಿ ಪರಮಾತ್ಮರಿಗೆ ಎಕ್ಕದ ಹೂವು ಎಂದರೆ ಬಹಳ ಇಷ್ಟ. ಉಪವಾಸವನ್ನು ಆಚರಿಸುವುದು. ಶನಿ ಪೂಜೆಗಾಗಿ ಶನಿವಾರದ ಉಪವಾಸ ತುಂಬ ಮಹತ್ವದ್ದಾಗಿದೆ. ಸಮೀಪವಿರುವಂತಹ ಶನಿ ಮಹಾತ್ಮರ ದೇವಾಲಯಕ್ಕೆ ಭೇಟಿಯನ್ನು ನೀಡಿ ಎಳ್ಳೆಣ್ಣೆಯ ಅಭಿಷೇಕ ಹಾಗೂ ಸಿಂಧೂರದ ಅಲಂಕಾರವನ್ನು ಮಾಡುವುದರಿಂದ ಶನಿ ಪರಮಾತ್ಮರು ಪ್ರಸನ್ನರಾಗುತ್ತಾರೆ. ಈ ಕ್ರಮ ಅತ್ಯಂತ ಶುಭವನ್ನು ನೀಡುತ್ತದೆ. ಶನಿವಾರ ಉಪವಾಸ ಮಾಡುವವರು ಹಣ್ಣು ಹಾಲನ್ನು ಸೇವಿಸಬಹುದು. ಹೀಗೆ ಸತತವಾಗಿ 11 ವಾರಗಳ ಕಾಲ ಶನಿವಾರಗಳ ಉಪವಾಸ ಮಾಡಿದರೆ ಶನಿ ಪರಮಾತ್ಮರ ಅಶುಭ ಪರಿಣಾಮಗಳು ನಿವಾರಣೆಯಾಗುತ್ತವೆ. ಆತ್ಮೀಯರೇ, ಶನಿ ಮಹಾತ್ಮರ ಪ್ರಭಾವಕ್ಕೆ ಒಳಗಾದಾಗ ಉಂಟಾಗುವಂತಹ ಅಹಿತಕರ ಸಂಗತಿಗಳಿಂದ ದೂರವಿರಲು ಪಾಲನೆ ಮಾಡಬೇಕಾಗಿರುವ ಹಲವಾರು ಪರಿಹಾರ ಕ್ರಮಗಳನ್ನು ತಿಳಿದುಕೊಂಡ ನಮಗೆಲ್ಲರಿಗೂ ಆ ಭಗವಂತನ ಕೃಪಾ ಕಟಾಕ್ಷ ಸದಾಕಾಲ ಇರಲೆಂದು ಕೋರಿಕೊಳ್ಳುತ್ತಾ ಈ ದಿನದ ಸಂಚಿಕೆಯನ್ನು ಮುಗಿಸುತ್ತಲಿದ್ದೇವೆ.
ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.